Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ಈ vlog ಬಂದ್ಬಿಟ್ಟು ಹಿಂದಿನ vlog ಏನಿದೆ ಅದರದ್ದು ಕಂಟಿನ್ಯೂಷನ್ vlog ಅಂತೂ ಖಂಡಿತ ಅಲ್ಲ. ಸೊ ಕನ್ಫ್ಯೂಸ್ ಆಗ್ಬೋದು ಅಂತೇಳಿ ಈ ಒಂದು ಮಾತನ್ನು ಹೇಳ್ತಿದ್ದೀನಿ. ಯಾಕೆಂದರೆ ಹಿಂದಿನ ವ್ಲಾಗಲ್ಲಿ ನಾನು ಎಲ್ಲಿ ಹೋಗೋಕ್ಕೆ ನಾನು ರೆಡಿ ಆಗ್ತಾಯಿದ್ದೀನಿ ಇಷ್ಟೊಂದೆಲ್ಲ ಅಂಥೇಳಿ ಹಾಕಿದ್ದೆ. ಬಟ್ ನಾನು ಹೋಗಿದ್ದ ಫಂಕ್ಷನ್ ಬಂದ್ಬಿಟ್ಟು ನನ್ನ ಕಸಿನ್ ಬ್ರದರ್ ಮ್ಯಾರೇಜ್. ಸೊ ಆ ಒಂದು ವ್ಲಾಗ್ನ ನಾನು ಸಪ್ರೇಟಾಗಿ ಅಂದರೆ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಈ vlog ಬಂದ್ಬಿಟ್ಟು ಸೀಮಂತದ vlog ಆಗಿರುತ್ತೆ. ಸೊ ಆ ವ್ಲಾಗ್ನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೀಮಂತ ಅಂದರೆ ಮೇಘನಾ ಸೀಮಂತ ಆಗಿದ್ದು vlog ಇದು. ಸೊ ಅಲ್ಲಿ ಹೋಗಿ ಒಂದಷ್ಟು ಕ್ಲಿಪ್ಪಿಂಗ್ಸ್ನ ತೊಗೊಂಡು ಬಂದಿದೆ. ಸೊ ಅದನ್ನು ಶೇರ್ ಮಾಡೋಣ ಅಂಥೇಳಿ ಅಂದ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸೊ ಆ ಒಂದು vlog ನಾನೇನು ಸೀಮಂತಕ್ಕೆ ಹೊರಟಿದ್ನಲ್ಲ, ಅದಾದಮೇಲೆ ಇದು ನೆಕ್ಸ್ಟ್ ಬಂದುಬಿಟ್ಟು ನಾನು ಫಂಕ್ಷನ್ಗೆ ಹೋದ್ವಿ. ಸೊ ಫಂಕ್ಷನ್ಗೆ ಹೋಗಿದ ತಕ್ಷಣ ಅಲ್ಲಿ ಬ್ಯಾಕ್ ಡ್ರಾಪ್ ಡೆಕೋರೇಷನ್ ಏನಿದೆಲ್ಲ ಅದು ನಾನೇ ಮನೆಯಿಂದ ತೊಗೊಂಡೋಗಿ ಮಾಡೋಣ ಅಂದರೆ ಏನಂದರೆ, ನಾನು ವರ್ಷ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನು ಬ್ಯಾಕ್ ಡ್ರಾಪ್ಗೆ ಅಂಥೇಳಿ ಸ್ಟ್ಯಾಂಡ್ ಮಾಡಿಸ್ಕೊಂಡಿದ್ನಲ್ವ, ಸೊ ಅದೇ ಇತ್ತು. ಅದನ್ನೇ ಇಟ್ಬಿಟ್ಟು ಯಾಕೆ ಮಾಡಬಾರ್ದು ಬ್ಯಾಕ್ ಡ್ರಾಪ್ ಡೆಕೋರೇಷನ್ ಅಂಥೇಳಿ ಅದಕ್ಕೆ ನಾನೇನು ಮಾಡಿದೆ, ನಾನು ಸ್ಟ್ಯಾಂಡ್ ಏನು ರೆಡಿ ಮಾಡ್ಕೊಂಡಿದ್ದೆ ಅಲ್ವಾ, ಸೊ ಅದನ್ನೆಲ್ಲ ನಾನು ತೊಗೊಂಡು ಮೇಘನವ್ರ ಮನೆಗೆ ಕೂಡ ಹೋಗಿದ್ದೆ. ನಾವು ಆ್ಯಕ್ಚುಲಿ ಪ್ಲ್ಯಾನ್ ಮಾಡಿದ್ದು ಬಂದ್ಬಿಟ್ಟು ಫಸ್ಟಿಗೆ ರಿಯಲ್ ಫ್ಲವರ್ನೇ ಹಾಕಬೇಕು, ಈ ಥರ ಸಿಗುತ್ತೆ ನೋಡಿ ಚೆಂಡು ಹೂವು, ಆ ಥರ ಫ್ಲವರ್ ರಿಯಲ್ ಫ್ಲವರೇ ಹಾಕಿ ಚೆನ್ನಾಗಿ ಡೆಕೋರೇಟ್ ಮಾಡಬೇಕಂತ ಪ್ಲ್ಯಾನ್ ಮಾಡಿದ್ದು. ಬಟ್ ಲಾಸ್ಟ್ ಮೂಮೆಂಟಲ್ಲಿ ನಾನು ಹಿಂದಿನ ದಿನ ಸುಂಕದಕಟ್ಟೆ ಮಾರ್ಕೆಟ್ ಕೂಡ ಹೋಗಿದ್ದೆ. ಪ್ಲಸ್ ಅವರು ಕೂಡ ಅಲ್ಲೆಲ್ಲ ಅಂದರೆ ಅವರ ಏರಿಯಾದಲ್ಲಿ ಎಲ್ಲ ಹುಡುಕಿದ್ದಾರೆ. ಬಟ್ ಎಲ್ಲೂ ಕೂಡ ಬಿಡಿ ಹೂವು ಅನ್ನೋದು ಸಿಕ್ಕಲೇ ಇಲ್ಲ. ಅದಕ್ಕೋಸ್ಕರ ಅಂಥೇಳಿ ಮಾರ್ಕೆಟ್ಗೆ ಹೋಗುವಷ್ಟು ಟೈಮ್ ಕೂಡ ಯಾರಿಗೂ ಇರಲಿಲ್ಲ ಅನ್ಕೋತೀನಿ. ನನಗಿರಲಿಲ್ಲ ಎಸ್ಪೆಷಲಿ, ಏಕೆಂದರೆ ನಾನು ಆಲ್ರೆಡಿ ಒಂದು ಮದುವೆದು ಸೀರೆ ಕುಚ್ಚೋದು ಆರ್ಡ್ರ್ ತೊಗೊಂಬಿಟ್ಟಿದ್ನಲ್ವ, ಸೊ ನನಗಿರಲಿಲ್ಲ, ಹಾಗಾಗಿ ಅಲ್ಲಿ ಹೋಗೋಕ್ಕಾಗಿಲ್ಲ. ಅಟ್ಲೀಸ್ಟ್ ಇಲ್ಲಾದರೂ ನೋಡ್ಕೊಂಬರೋಣ ಅಂತ ಹೋದ್ವಿ, ಬಟ್ ನಮ್ಗೆ ಅಲ್ಲೂ ಸಿಗಲಿಲ್ಲ. ಅದು ಯೂಶ್ವಲಿ ಅಲ್ಲಿ ಜಾಸ್ತಿ ಹಬ್ಬದ ಟೈಮ್ಗಳಲ್ಲಿ ಅಷ್ಟೇ ಆ ಥರ ಬಿಡಿ ಹೂಗಳು ಸಿಗೋದು ಅಂದ್ಕೊಳ್ತೀನಿ. ನಾರ್ಮಲ್ ಡೇಸಲ್ಲಿ ಆ ಥರ ಏನೂ ಸಿಗೋದಿಲ್ಲ. ಏಕೆಂದರೆ ಒಂದು 2-3 ಸಲ ನಾನು ಅದಾದಮೇಲೆ ಕೂಡ ಹೋದೆ, ಬಟ್ ನಾರ್ಮಲ್ ಡೇಸಲ್ಲಿ ಬಿಡಿ ಹೂ ಫ್ಲವರ್ಗಳು ಆ ಥರ ಅಷ್ಟೊಂದು ಸಿಗೋದು ಕಮ್ಮಿ ಅಲ್ಲಿ. ಸೊ ಹಂಗಾಗಿ ಏನು ಮಾಡೋದು, ಫ್ಲವರ್ ಸಿಗಲಿಲ್ವಲ್ಲ ಒರಿಜಿನಲ್ ಅಂತ ಅಂದ್ಕೊಂಡು ಹೋಗಲಿ ಆರ್ಟಿಫಿಷಿಯಲ್ ಫ್ಲವರ್ನೇ ಹಾಕಿ ಡೆಕೋರೇಟ್ ಮಾಡೋಣ ಅಂಥೇಳಿ ನಾನು ಮತ್ತು ನಮ್ಮ ಅಣ್ಣ ಸ್ವಾಮಿ ಅಣ್ಣ ಏನಿದ್ದಾರೆ ಅವರು ಮತ್ತು ಅತ್ತಿಗೆ ಎಲ್ಲರೂ ಕೂಡ ನಿಂತ್ಕೊಂಡು ಡೆಕೋರೇಟ್ ಮಾಡ್ತಾಯಿದ್ವಿ. ಸ್ವಲ್ಪ ಶಶು ಕೂಡ ಹೆಲ್ಪ್ ಮಾಡ್ದ. ಹಾಗೆ ಎಲ್ಲರೂ ಸೇರಿಕೊಂಡು ಡೆಕೋರೇಟ್ ಮಾಡೋಣ ಅಂತ. ನಾನು ಈ ಒಂದು ಸ್ಟ್ಯಾಂಡ್ ಏನಿದೆ ಅದು PVC ಪೈಪಿಂದ ಮಾಡಿಸಿರುವಂಥದ್ದು. ಸ್ವಲ್ಪ ಸ್ಟ್ರಾಂಗ್ ಆಗಿರೋ ಪೈಪಲ್ಲಿ ಮಾಡಿಸಿದ್ದು ನಾನು. ಏಕೆಂದರೆ ಸ್ಟ್ಯಾಂಡ್ ಅಂತ ಹೇಳಿದ್ರೆ ನಾವು ಏನು ಅದ್ರ ಮೇಲೆ ಕ್ಲಾತ್ ಹಾಕ್ತೀವಲ್ವ, ಅದೆಲ್ಲ ಸ್ವಲ್ಪ ಅದು ಸ್ಟೇಬಲಾಗಿ ನಿಂತ್ಕೊಳ್ಬೇಕಲ್ವ. ಸೊ ಹಾಗಾಗಿ ನಾನು ಸ್ವಲ್ಪ ಸ್ಟ್ರಾಂಗ್ ಆಗಿರೋ ಪೈಪಲ್ಲೇ ನಾನು ಮಾಡಿಸಿರುವಂಥದ್ದು. ಅದಾದಮೇಲೆ ಆ ಬ್ಯಾಕ್ ಡ್ರಾಪ್ಗೆ ಏನಿದೆ ಅದು ವೆಲ್ವೆಟ್ ಕ್ಲಾತ್ ನಾನು ಹಾಕಿದ್ದೀನಿ. ಗ್ರೀನ್ ಕಲರು, ಒಂಥರ ಬಾಟಲ್ ಗ್ರೀನ್ ವೆಲ್ವೆಟ್ ಕ್ಲಾತನ್ನು ನಾನು ತೊಗೊಂಡಿದ್ದೆ. ಸೊ ಇದು ಬಂದ್ಬಿಟ್ಟು ಶ್ರೀರಾಮ್ಪುರದಲ್ಲಿ 100 ರುಪೀಸ್ಗೆಲ್ಲ ಸಿಗುತ್ತೆ ಮೀಟರು, 100 and 120 ಮೀಟರ್ಗೆಲ್ಲ ಸಿಗುತ್ತೆ. ಸೊ ಅಲ್ಲಿ ನಾನು ಆ ವೆಲ್ವೆಟ್ ಕ್ಲಾತ್ನ ತೊಗೊಂಡಿದ್ದೆ ಗ್ರೀನ್ ಕಲರ್ದು. ಸೊ ಅದನ್ನು ಹಾಕಿಬಿಟ್ಟು ಅಲ್ಲೇನಿತ್ತು ಅವ್ರ ಹತ್ರನೇ ಆರ್ಟಿಫಿಷಿಯಲ್ ಫ್ಲವರ್ ಇತ್ತು. ಸೊ ಅದನ್ನೇ ಹಾಕಿ ಡೆಕೋರೇಟ್ ಮಾಡೋಣ ಅಂತ ಹೇಳ್ಬಿಟ್ಟು ಈಗ ಡೆಕೋರೇಟ್ ಮಾಡ್ತಾಯಿದ್ದೀವಿ ಎಲ್ಲರೂ ಸೇರಿಕೊಂಡು. ಸೊ ಈಗ ವಿಡಿಯೋ ನೋಡಿದಾಗ ಅನಿಸ್ತಾ ಇದೆ, ಈಗ ಇದಿಷ್ಟು ಏನು ಡೆಕೋರೇಟ್ ಮಾಡಿದ್ದೀವಲ್ಲ ಇಷ್ಟೇ ಇದ್ಬಿಟ್ಟಿದ್ರೆ ಇನ್ನೂ ಚೆನ್ನಾಗಿ ಕಾಣ್ತಾ ಇತ್ತೇನೋ ಅಂಥೇಳಿ. ಇನ್ನೊಂದಷ್ಟು ಎಕ್ಸ್ಟ್ರಾ ಏನಿದೆ ಫ್ಲವರ್ ಎಲ್ಲ ಇತ್ತಲ್ವ, ಸೊ ಮಧ್ಯದಲ್ಲಿ ಕೂಡ ಹಾಕೋಣ ಅಂತ ಹೇಳ್ಬಿಟ್ಟು ಫಸ್ಟಿಗೆ ಪ್ಲ್ಯಾನ್ ಇದ್ದಿದ್ದು ಬಂದುಬಿಟ್ಟು ಮಧ್ಯದಲ್ಲಿ ಒಂದು ಕಟ್ಟಿಂಗ್ ಥರ ಮಾಡೋಣ, ಅಂದರೆ ಅಮ್ಮ ಮಗು ಎತ್ಕೊಂಡಿರೋ ಥರ ಕಟ್ಟಿಂಗ್ಸ್ ಹಾಕೋಣ ಅಂತೇಳಿ ಪ್ಲ್ಯಾನ್ ಇದ್ದಿದ್ದು. ಬಟ್ ಲಾಸ್ಟ್ ಮೂಮೆಂಟಲ್ಲಿ ಅದೇನೋ ಕಟ್ಟಿಂಗ್ ಮಾಡೋಕ್ಕಾಗಲಿಲ್ವಂತೆ. ಹಾಗಾಗಿ ಇರೋ ಹೂವನ್ನೇ ಸ್ವಲ್ಪ ಕವರ್ ಮಾಡೋಣ ಅಂತೇಳಿ ಹೋದ್ವಾ. ಅದು ಸ್ವಲ್ಪ ಜಾಸ್ತಿ ಆಯಿತಾ ಅಂತ ನನಗೆ ಅನ್ನಿಸ್ತು ಇವಾಗ ವೀಡಿಯೋ ನೋಡುವಾಗ. ಬಟ್ ಇವಾಗ ಏನು ಎಷ್ಟಿದೆ ಅಲ್ವಾ ಅಷ್ಟೇ ಬಿಟ್ಬಿಟ್ಟಿದ್ರೆ ಇನ್ನೂ ಚೆನ್ನಾಗಿರ್ತಾಯಿತ್ತು ಡೆಕೋರೇಷನ್, ಇನ್ನೂ ಫೋಟೋಸ್ಗೆಲ್ಲ ಚೆನ್ನಾಗಿ ಬರ್ತಾಯಿತ್ತು ಅಂತ ಅಂದ್ಕೊಳ್ತೀನಿ. ಬಟ್ ಓಕೆ, ಅದೇನು ಮಾಡಿದ್ವಿ ಅದು ಕೂಡ ಚೆನ್ನಾಗಿತ್ತು. ಇದ್ದಿದ್ದು ಫ್ಲವರಲ್ಲಿ ನಾವು ಆಲ್ಮೋಸ್ಟ್ ಎಷ್ಟು ಡೆಕೋರೇಟ್ ಮಾಡೋಕ್ಕಾಗುತ್ತೆ ಅಷ್ಟು ಡೆಕೋರೇಟ್ ಮಾಡಿದ್ವಿ. ಸೊ ಬ್ಯಾಕ್ಡ್ರಾಪ್ ಡೆಕೋರೇಷನ್ ಎಲ್ಲ ಮುಗಿದ್ಮೇಲೆ ಇನ್ನು ನೆಕ್ಸ್ಟ್ ಬಂದುಬಿಟ್ಟು ತಟ್ಟೆ ಜೋಡಿಸ್ಕೊಂಬಿಡೋಣ ಅಂಥೇಳಿ ನಾನು ಮತ್ತು ನಮ್ಮಣ್ಣ ಇಬ್ಬರು ಕೂಡ ಜೋಡಿಸ್ತಾ ಇದ್ವಿ. ಅಲ್ಲೇನೇನೆಲ್ಲ ತಿಂಡಿ ಮಾಡ್ಕೊಂಡು ಬಂದಿದ್ದರು, ಜೊತೆಗೆ ಫ್ರೂಟ್ಸ್ ಎಲ್ಲ ತೊಗೊಂಡು ಬಂದಿದ್ದರು ತಟ್ಟೆಗಿಡೋದಕ್ಕೆ ಅಂಥೇಳಿ. ಅದನ್ನೆಲ್ಲ ನಮ್ಗೆ ಕೊಟ್ಟರು. ನಾವು ಅದನ್ನು ಪ್ಲೇಟಿಗೆಲ್ಲ ನೀಟಾಗಿ ಜೋಡಿಸಿ ಜೋಡಿಸಿ ಕೊಡ್ತಾಯಿದ್ವಿ. ಅದನ್ನು ನಮ್ಮ ಅತ್ತಿಗೆ ಮತ್ತು ಶಶು ಇಬ್ಬರು ಕೂಡ ಹೋಗಿ ಅಲ್ಲಿ ಇದ್ರ ಮುಂದೆ ಜೋಡಿಸ್ತಾಯಿದ್ರು, ಚೇರ್ ಮುಂದೆ. ಇದರೆಲ್ಲ ಜೊತೆ ಪ್ರಿಯಾಂಕಾ ಅವ್ರ ಅತ್ತೆ ಕೂಡ ತುಂಬಾ ನಮ್ಗೆ ಚೆನ್ನಾಗಿ ಅಸಿಸ್ಟ್ ಮಾಡ್ತಾಯಿದ್ರು, ಹಿಂಗೆ ಮಾಡಿ ಹಿಂಗೆ ಮಾಡಿ ಅಂಥೇಳಿ. ನಾವು ಕೂಡ ಅದೇ ರೀತಿ ಮಾಡ್ತಾಯಿದ್ವಿ. ಅವರು ಕಳಶಕ್ಕೆ ರೆಡಿ ಮಾಡ್ಕೊಳ್ತಾಯಿದ್ರು. ಸೊ ಇನ್ನು ಅತ್ತಿಗೆ ಬಂದ್ಬಿಟ್ಟು ಅವರು ಕೂಡ ಊರಿಂದ ಎಲ್ಲ ತಿಂಡಿ ಮಾಡ್ಕೊಂಡು ಬಂದಿದ್ದರು. ಪ್ರಿಯಾಂಕಾ ಅವ್ರ ಅತ್ತೆ ಕೂಡ ಎಲ್ಲ ತಿಂಡಿ ಮಾಡಿಕೊಂಡು ಫ್ರೂಟ್ಸ್ ಅದೆಲ್ಲ ತೊಗೊಂಡು ಬಂದಿದ್ದರು. ತುಂಬಾ ಹೆಲ್ಪ್ ಮಾಡಿದರು ಅಂತ ಹೇಳ್ತಾಯಿದ್ಲು. ಅವ್ರು ಹೇಗೆ ಹೇಳ್ತಾರೋ ಹಾಗೆ ನಾವು ಕೂಡ ಮಾಡ್ತಾಯಿದ್ವಿ. ಇನ್ನು ನಮ್ಮ ಸ್ವಾಮಿ ಅಣ್ಣ ಬಂದರೆ ಅವರು ಡೆಕೋರೇಷನಲ್ಲಿ ಎತ್ತಿದ ಕೈ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಅವರು ಮಾಡ್ತಾರೆ. ಮೊದಲೆಲ್ಲ ನಾವು ಒಟ್ಟಿಗೆ ಇದ್ದಾಗ ಅವ್ರ ಮಹಾಲಕ್ಷ್ಮಿ ಹಬ್ಬಕ್ಕೆಲ್ಲ ಬರ್ತಾಯಿದ್ರಲ್ಲ, ಸೊ ಅವಾಗ ನಾನು ಅವರು ಇಬ್ಬರು ಸೇರಿಕೊಂಡು ಲಕ್ಷ್ಮಿಗೆ ಏನಿದೆ ಅದು ಡೆಕೋರೇಟ್ ಮಾಡ್ತಾಯಿದ್ವಿ ಸೇರಿಕೊಂಡು. ನಾನು ಕೂಡ ಸ್ವಲ್ಪ ನನಗೂ ಕೂಡ ಐಡಿಯಾ ಇದೆ, ಹಿಂಗೆ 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 ಇಡ್ಬೋದು, ಹಿಂಗೆ ಮಾಡ್ಬೋದು ಅಂಥೇಳಿ. ಸೊ ಹಾಗಾಗಿ ನಾವಿಬ್ಬರು ಸೇರ್ಕೊಂಡು ಜೋಡಿಸ್ತಾ ಇದ್ವಿ. ಅವರು ಅದನ್ನು ತೊಗೊಂಡೋಗಲ್ಲಿ ಒಂದು ಕಡೆಯಿಂದ ಜೋಡಿಸ್ಕೊಂಡು ಬರ್ತಾಯಿದ್ರು ತಟ್ಟೆನ. ಸೊ ನಾನೇನು ರವೆ ಉಂಡೆ ಮಾಡ್ಕೊಂಡು ಹೋಗಿದ್ದೆ ಅಲ್ವಾ, ಪ್ರಿಯಾಂಕ ಅವ್ರ ಅತ್ತೆ ಕೂಡ ರವೆ ಉಂಡೆ ಮಾಡ್ಕೊಂಡು ಬಂದಿದ್ದರು. ಸೊ ಅವರು ಕೂಡ ಅದನ್ನು ಹೇಳ್ತಾಯಿದ್ರು, ತಟ್ಟೆನಲ್ಲಿ ಎರಡೂ ಒಟ್ಟಿಗೆ ಇಡಿ, ಆವಾಗ ಸ್ವಲ್ಪ ಜಾಸ್ತಿ ಥರ ಕಾಣುತ್ತೆ. ಯಾಕೆಂದರೆ ನಾನು ಸ್ವಲ್ಪ ಮಾಡ್ಕೊಂಡು ಬಂದಿದ್ದೆ, ಅದು ತಟ್ಟೆಗೆ ಫುಲ್ಲು ಫಿಲ್ ಆಗ್ತಾಯಿರಲಿಲ್ಲ. ಸೊ ಹಂಗಾಗಿ ತಟ್ಟೆಗೆ ನೀಟಾಗಿ ಜೋಡಿಸೋ ಥರ ಜೋಡಿಸಿ ಅಂತ ಹೇಳಿಬಿಟ್ಟು ಅವರು ಇದು ಮಾಡ್ತಾಯಿದ್ರು, ಹೇಳಿದರು. ನಾವು ಹಾಗೆ ಜೋಡಿಸಿದ್ವಿ. ಸೊ ಹೋದವಳೆ ನಾನು ಮೇಘನ ಕೂಡ ಮಾತಾಡ್ಸೋಕ್ಕೆ ಹೋಗೇ ಇರಲಿಲ್ಲ ಮೇಲೆ. ಅವಳು ಮೇಲ್ಗಡೆ ರೆಡಿ ಆಗ್ತಾಯಿದ್ಲು. ಸೊ ಅವಳು ರೆಡಿ ಆಗಲಿ ಅಂತ ಹೇಳಿಬಿಟ್ಟು ನಾವು ಫಸ್ಟ್ ಇಲ್ಲಿ ಕೆಳಗಡೆದು ಏನಿದೆ ಅದನ್ನೆಲ್ಲ ಮುಗಿಸಿ ಮೇಲೆ ಹೋಗೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡು ರೆಡಿ ಮಾಡ್ತಾಯಿದ್ವಿ.
ಇಲ್ಲೆಲ್ಲ ಆಗ್ಬೇಡಿ, ತಿಂತು ನೀನು ಶಿಶಿರ್ ಅಂತ ತಿನ್ಕೋ.
ಈ ಕಡೆ ಈ ಕಡೆ ಇಲ್ಲಿ.
ಅಕ್ಕ ಬಾಯ್.
ನೋಡಿ ಫ್ರೆಂಡ್ಸ್,
ಇಲ್ಲೇ ಕುತ್ಕೋ, ಇಲ್ಲೇ ಕುತ್ಕೋ, ತಿಂತು.
ಇದೆಲ್ಲ ಹಿಂಗೆ ಕವರೆಲ್ಲ ಇಟ್ಬಿಡ್ಲಾ?
ಬೇಡ.
ತೆಗೀರಿ ತೆಗೀರಿ. ಏ ಮಮವು.
ಏ ಒಂಚೂರು ಜಾಗ ಬಿಡ್ರಿ, ತಿಂಡಿ ಕೊಟ್ಟಿಲ್ಲ ನಮ್ಮ ಅಕ್ಕನ.
ನೀರ್ ಕೊಟ್ಟಿಲ್ಲ.
ಇಡ್ಲಿನೇ ಇಡ್ಲಿ ತಂದಿಕ್ಕವನೆ ಅವ್ರಿಗೆ ಅಂತಾನೆ ತರ್ಸಿಕ್ಬಿಟ್ಟು.
ಕತ್ರಿ ಎಲ್ಲಿ? ಸಾಕು ಬಿಡಪ್ಪ.
ತಗೊಳಪ್ಪ, ಇಷ್ಟೈತೆ ಅರ್ಜೆಂಟಿಗೆ.
ಸಾಕು ಸಾಕು, ಕೊಬ್ಬರಿ ಅದು ಬೇಡ. ಇದನ್ನ ಈ ಲಾಸ್ಟ್ ಇಡಬೇಕು. ಪೈನಾಪಲ್ ಪೈನಾಪಲ್ ಲಾಸ್ಟ್ ಇಡಿ.
ಇಟ್ಟಿದ್ದೆ ಇವ್ರೆ.
ಲಾಸ್ಟಿಗೆ ನಾನೇ ಇಟ್ಟೆ ಮಧ್ಯಕ್ಕೆ.
ಇಲ್ಲ, ಲಾಸ್ಟ್ ಲಾಸ್ಟ್ ಇಡಿ.
ತಡ್ರಿ ಲಾಸ್ಟ್.
ಸೊ ಫೈನಲಿ ಡೆಕೋರೇಷನ್ ಎಲ್ಲ ಮುಗಿಸ್ಬಿಟ್ಟು ಪ್ಲೇಟ್ಸ್ ಏನಿದೆ ಅದನ್ನೆಲ್ಲ ಜೋಡಿಸಿ ನಾನು ಕೂಡ ರೆಡಿಯಾಗಿರಲಿಲ್ವಲ್ಲ, ಸೊ ಸ್ಯಾರಿ ಹಾಕೊಂಬಂದ್ಬಿಡೋಣ ಅಂಥೇಳಿ ನಾನು ಮೇಲೆ ಹೋದೆ ರೆಡಿ ಆಗೋದಕ್ಕೆ. ಅಷ್ಟರಲ್ಲಿ ಮೇಘನ ಕೂಡ ರೆಡಿ ಆಗಿಬಿಟ್ಟು ಕೆಳಗಡೆ ಬಂದಳು ದೀಪ ಹಚ್ಚೋದಕ್ಕೆ ಅಂಥೇಳಿ. ಮತ್ತು ಫೋಟೋ ಸೆಷನ್ ಎಲ್ಲ ನಡೀತಾ ಇತ್ತು. ಜೊತೆಗೆ ಬರೋರೆಲ್ಲ ಕೂಡ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಯಾರ್ಯಾರೆಲ್ಲ ಇನ್ವೈಟ್ ಮಾಡಿದರು ಅವರೆಲ್ಲ ಬರೋದಕ್ಕೆ ಕೂಡ ಸ್ಟಾರ್ಟ್ ಆಯಿತು.
ಕೊಂಡಿದ್ದೀರಲ್ಲ
ಕುತ್ಕೋ.
ಎಲ್ಲ ಒಂದ್ ಕಡೆ ಕುತ್ಕೊಳ.
ಅದೇ ಅಪ್ಪ.
ಈ ಕಡೆ.
ಏನಮ್ಮ? ಅತ್ತೆ ಅತ್ತೆ.
ಸೊ ಅಲ್ಲಿ ಹುಟ್ಟೋ ಮಗುಗೆ ನಾನೇನಾಗಬೇಕು ಅಂಥೇಳಿ ಡಿಸ್ಕಷನ್ ನಡೀತಾ ಇತ್ತು. ನಾನು ರೆಡಿಯಾಗಿ ಬರೋ ಅಷ್ಟರಲ್ಲಿ ಎಲ್ಲರೂ ರಿಲೇಟಿವ್ಸ್ ಎಲ್ಲ ಬಂದಿದ್ದರು. ಸೊ ಎರಡೂ ಕಡೆ ರಿಲೇಷನ್ ಆಗಿರೋದ್ರಿಂದ ಈ ಕಡೆ ಅಮ್ಮನ ಮನೆ ಕಡೆ ರಿಲೇಷನು ಹೌದು, ಈ ಕಡೆ ಗಂಡನ ಮನೆ ಕಡೆ ರಿಲೇಷನ್ ಹೌದು. ಸೊ ನಾವೆಲ್ಲ ಒಂದು ಏನಂದರೆ ರಿಲೇಟಿವಲ್ಲೇ ಮದುವೆ ಆಗಿರೋದ್ರಿಂದ ಎಲ್ಲ ಕಡೆಯಿಂದ ರಿಲೇಷನ್ನೇ ಆಗಿರುತ್ತೆ. ಸೊ ಹಾಗಾಗಿ ಅವ್ರ ಕಡೆಯವ್ರು ಇವ್ರ ಕಡೆಯವ್ರು ಅಂತ ಏನಿಲ್ಲ, ಎಲ್ಲ ನಮ್ಮ ಕಡೆಯವರೇ ಆಗಿಬಿಟ್ಟಿದ್ರು.
ಸೊ ಬಂದವಳು ಎಲ್ಲರನ್ನೂ ಮಾತಾಡಿಸಿ ಸ್ವಲ್ಪ ಹೊತ್ತಾದಮೇಲೆ ಫಂಕ್ಷನ್ ಕೂಡ ಸ್ಟಾರ್ಟ್ ಮಾಡಿದ್ರು. ಸೊ ದೀಪ ಎಲ್ಲ ಹಚ್ಬಿಟ್ಟು ದೇವ್ರ ಮನೆ ಅಲಂಕಾರ ಎಲ್ಲ ಚೆನ್ನಾಗಿತ್ತು. ಜಸ್ಟ್ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ. ಅದಾದಮೇಲೆ ಮೇಘನ ಕೂಡ ಬಂದು ಶಾಸ್ತ್ರ ಎಲ್ಲ ಮಾಡಿದ್ಲು. ಸೊ ಅವಳ ಬ್ಲಾಗಲ್ಲೇ ನೀವು ಆಲ್ಮೋಸ್ಟ್ ನೋಡಿರ್ತೀರ. ನಾನು ಕೂಡ ಇದನ್ನೆಲ್ಲ ಮತ್ತೆ ಶೇರ್ ಮಾಡಬೇಕಾ ಬೇಡವಾ ಆ ಥರ ಒಂಥರ ಕನ್ಫ್ಯೂಷನಲ್ಲೇ ಇದೆ. ಆದರೂ ಒಂದು ಕ್ಲಿಪ್ಪಿಂಗ್ ತೊಗೊಂಬಂದಿದ್ದೀನಲ್ಲ, ನಿಮ್ಮ ಜೊತೆ ಶೇರ್ ಮಾಡೋಣ ಅಂಥೇಳಿ. ಸೊ ಶೇರ್ ಮಾಡಿಲ್ಲ ಅಂತ ಹೇಳಿದ್ರು ಏನಂದರೆ, ಲಾಸ್ಟ್ ಒಂದು ವ್ಲಾಗಲ್ಲಿ ಯಾರೋ ಒಬ್ಬರು ಕಮೆಂಟ್ ಹಾಕಿದರು, ನೀವು ಮೇಘನ ಇಬ್ಬರು ಜಗಳ ಆಡ್ಬಿಟ್ಟಿದ್ದೀರಾ ಅಂಥೇಳಿ. ಸೊ ಯಾಕೆ ಅವ್ರಿಗೆ ಹಂಗೆ ಅನ್ನಿಸ್ತು ನನಗೆ ಗೊತ್ತಿಲ್ಲ. ಏನಕ್ಕೆ ಅಂದರೆ ಮೇ ಬಿ ನಾನು ಮತ್ತು ಅವಳು ಈ ನಡುವೆ ವ್ಲಾಗ್ಗಳಲ್ಲಿ ಒಟ್ಟಿಗೆ ಜಾಸ್ತಿ ಕಾಣಿಸ್ಕೊಳ್ದೇ ಇದ್ರಿಂದ ನಿಮಗೆ ಆ ಥರ ಅನ್ನಿಸ್ತಾ ಇರ್ಬೋದೇನೋ. ಬಟ್ ಆ ಥರ ಎಲ್ಲ ಏನೂ ಇಲ್ಲ. ಒಂದೇ ಮನೆಯಲ್ಲಿ ಇಬ್ಬರು ವ್ಲಾಗರ್ ಇದ್ದಾರೆ ಅಂತ ಹೇಳಿದ್ರೆ ಸೊ ಒಂದೇ ಫಂಕ್ಷನಲ್ಲಿ ಒಂದೇ ಥರ ಕ್ಲಿಪ್ಪಿಂಗ್ಸ್ ಬರೋದು ಸಹಜ. ಸೊ ಹಾಗಾಗಿ ನಾನೇನು ಅಂದ್ಕೊಳ್ತೀನಿ, ಸೊ ಯಾರಿಗೆ ಯಾವುದು ಜಾಸ್ತಿ ಕ್ಲೋಸೆಸ್ಟ್ ಇರುತ್ತೆ ಅವರು ಅದನ್ನು ಜಾಸ್ತಿ ಶೇರ್ ಮಾಡಬೇಕು ಅಲ್ವಾ. ಸೊ ಹಾಗಾಗಿ ಅವರಿಗೆ ಅವ್ರದ್ದೇ ಆದಂಥ ಪರ್ಸ್ನಲ್ ಸ್ಪೇಸ್ನ ಕೊಟ್ಬಿಟ್ಟು ನನಗೆ ನನ್ನದೇ ಆದಂಥ ಪರ್ಸ್ನಲ್ ಸ್ಪೇಸ್ನ ತೊಗೊಂಡು ಸೊ ನಾವಿಬ್ಬರು ಸ್ವಲ್ಪ ಡಿಫ್ರೆಂಟಾಗಿ ವೀಡಿಯೋನ ಶೇರ್ ಮಾಡೋಣ, ಒಂದೇ ಥರ ವೀಡಿಯೋ ಬರೋದು ಬೇಡ ಅನ್ನೋ ಒಂದು ರೀಸನ್ಗೋಸ್ಕರ ಅಷ್ಟೇ. ಸೊ ಆದಷ್ಟು ನಾವಿಬ್ಬರು ಒಟ್ಟಿಗೆ ಇದ್ದಾಗ ಅದು ಸ್ವಲ್ಪ ಡಿಫ್ರೆಂಟಾಗಿರೋ ಕ್ಲಿಪ್ಪಿಂಗ್ಸ್ನ ಕೊಡಬೇಕು ಅನ್ನೋದನ್ನೇ ನಾನು ಟ್ರೈ ಮಾಡ್ತಾ ಇರೋವಂಥದ್ದು. ಸೊ ಹಾಗಾಗಿ ಮೇ ಬಿ ಒಂದೇ ಫಂಕ್ಷನಲ್ಲಿ ಇದ್ದಾಗ ನಾನು ಅವಳು ಜಾಸ್ತಿ ವ್ಲಾಗ್ಗಳಲ್ಲಿ ಇರೋದಿಲ್ಲ, ಯಾಕೆಂದರೆ ಡಿಫ್ರೆಂಟಾಗಿ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಳ್ಳೋಣ ಅಂಥೇಳಿ. ಅದರ್ವೈಸ್ ನಾವು ಆಫ್ ಕ್ಯಾಮ್ರಾ ಇಬ್ಬರು ಚೆನ್ನಾಗೇ ಇದ್ದೀವಿ, ಖುಷಿಯಾಗೇ ಇದ್ದೀವಿ, ಚೆನ್ನಾಗಿ ಮಾತಾಡ್ಕೊಂಡೇ ಇದ್ದೀವಿ. ಸೊ ಯಾರ್ದು ದೃಷ್ಟಿ ಬೀಳದೆ ಇರಲಿ, ಇನ್ನು ಮುಂದೆನೂ ಕೂಡ ಹಾಗೇ ಇರ್ತೀವಿ ನಾವು. ಸೊ ನಿಮ್ಮ ಮೈಂಡಿಗೆ ಯಾಕೆ ಆ ಥರ ಥಾಟ್ ಬಂತು ನನಗೆ ಗೊತ್ತಿಲ್ಲ. ದಯವಿಟ್ಟು ಆ ಥರದ್ದು ಏನು ಇಲ್ಲದೆ ಇರೋದನ್ನೆಲ್ಲ ಏನು ಯೋಚನೆ ಮಾಡಬೇಡಿ, ಥಿಂಕ್ ಮಾಡೋಕ್ಕೆ ಹೋಗಬೇಡಿ. ಏನಿದೆಯೋ ಅದನ್ನು ಹಾಗೇ ಇರೋದಕ್ಕೆ ಬಿಟ್ಬಿಡಿ. ಆದಷ್ಟು ನಿಮಗೂ ಕೂಡ ಬೋರ್ ಆಗಬಾರ್ದಲ್ವ ಒಂದೇ ಕ್ಲಿಪ್ಪಿಂಗ್ಸು. ಈಗ ನೋಡ್ಬೋದು ಈ ಒಂದು ಸೀಮಂತದ vlog ಸೇಮ್ ಕ್ಲಿಪ್ಪಿಂಗ್ಸೇ ಬರುತ್ತೆ. ಸೊ ಹಾಗಾಗಿ ಈ ಒಂದು ಇದನ್ನು ನಾನು ಅವಾಯ್ಡ್ ಮಾಡ್ತಾಯಿದ್ದೀನಿ ಅಷ್ಟೇ ಹೊರತು ಅದು ಬಿಟ್ಟು ನಾನು ಅವಳಿಬ್ಬರು ತುಂಬಾ ಚೆನ್ನಾಗಿದ್ದೀವಿ. ಸೊ ಈ vlog ನೋಡಿದ್ರೆ ನಿಮ್ಗೆ ಗೊತ್ತಾಗೇ ಗೊತ್ತಾಗುತ್ತೆ, ಯಾಕೆಂದರೆ ಒಂದು ಫಂಕ್ಷನ್ನು ಒಂದೇ ಫ್ಯಾಮಿಲಿಯವ್ರು ಇದ್ದಾರೆ ಅಂದಾಗ ಸೇಮ್ ಕ್ಲಿಪ್ಪಿಂಗ್ಸ್ ಬರೋದು ಸಹಜ. ಸೊ ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂದ್ಬಿಟ್ಟು ನಾನು ಆ ಥರ ಶೇರ್ ಮಾಡ್ತಾ ಇರುವಂಥದ್ದು, ಮತ್ತು ಅವಳು ಕೂಡ ಆ ಥರ ಶೇರ್ ಮಾಡ್ತಾ ಇರುವಂಥದ್ದು ಅಷ್ಟೇ. ಸೊ ಅದಷ್ಟು ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ ಇಲ್ಲ. ಇದಿಷ್ಟು ನಾನು ಕ್ಲಾರಿಟಿ ಕೊಡಬೇಕು ಅನ್ನಿಸ್ತು, ಸೊ ಕೊಟ್ಟಿದ್ದೀನಿ. ಇನ್ಯಾವುದೂ ಡೌಟ್ ಇಲ್ಲ ಅಂತೇಳಿ ಅಂದ್ಕೊಳ್ತೀನಿ. ಫಂಕ್ಷನ್ ಎಲ್ಲ ಸ್ಟಾರ್ಟ್ ಆಯಿತು. ಅದಾದಮೇಲೆ ಶಾಸ್ತ್ರ ಮಾಡಿಬಿಡೋಣ ಅಂಥೇಳಿ ನಾನು ಮತ್ತು ಹಸ್ಬೆಂಡ್ ಇಬ್ಬರು ಕೂಡ ಬಂದು ಶಾಸ್ತ್ರ ಕೂಡ ಮಾಡಿದ್ವಿ. ಸೊ ಚೆನ್ನಾಗಿ ತುಂಬ ಮುದ್ದಾಗಿ ರೆಡಿಯಾಗಿದ್ಲು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಯಾರ್ದು ದೃಷ್ಟಿ ಬೀಳದೆ ಇರಲಿ ಅವಳಿಗೆ.
ನನಗಂತೂ ಅವಳಿಗೆ ಹೆಣ್ಣು ಪಾಪು ಆಗಬೇಕಂತ ತುಂಬಾ ಆಸೆ ಇದೆ. ದೇವ್ರಿಚ್ಛೆ ಏನಿದೆ ಅಂತ ಗೊತ್ತಿಲ್ಲ, ಬಟ್ ಹೆಣ್ಮಗುನೇ ಆಗಲಿ ಅಂತೇಳಿ ನಾವೆಲ್ಲ ಏನು ಹೇಳ್ತಾರೆ ಮ್ಯಾನಿಫೆಸ್ಟ್ ಮಾಡ್ತೀವಿ. ಸೊ ತುಂಬ ದಿನ ಆಯಿತು ನಮ್ಮ ಫ್ಯಾಮಿಲಿಗೆ ಹೆಣ್ಮಗು ಬಂದೇ ಇಲ್ಲ. ರೀಸೆಂಟಾಗಿ ನನ್ನ ಕಸಿನ್ ಬ್ರದರ್ಗೆ ಹೆಣ್ಣು ಪಾಪು ಆಯಿತು ಅಮ್ಮನ ಮನೆ ಕಡೆ. ಸೊ ಇವಾಗ ಈ ಕಡೆ ಗಂಡನ ಮನೆ ಕೂಡ ಒಂದು ಹೆಣ್ಮಗು ಬರಲಿ ಅಂತ ನಮ್ಮೆಲ್ಲರ ಆಸೆ. ಸೊ ಅದೇ ಬರುತ್ತೆ ಅಂತ ನಾವು ಅಂದ್ಕೊಳ್ತಾ ಇದ್ದೀವಿ. ನೋಡೋಣ ಸೂನ್ ಯಾವುದು ಬರುತ್ತೆ ಪಾಪು ಅಂತ ಹೇಳ್ಬಿಟ್ಟು. ಅದಾದಮೇಲೆ ಇವ್ರು ಬಂದು ನನ್ನ ಕಸಿನ್ ಸಿಸ್ಟರ್, ನಮ್ಮ ದೊಡ್ಡಮ್ಮನ ಮಗಳು. ನಾನು ಮೊದಲೇ ಹೇಳ್ದಾಗೆ ರಿಲೇಷನಲ್ಲೇ ಮದುವೆ ಆಗಿರೋದು. ಸೊ ಅವ್ರ ಮದುವೆ ಆಗಿರೋದು ಬಂದು ನನ್ನ ಸ್ವಂತ ಸೋದರ ಮಾವನೇ ಮದುವೆ ಆಗಿರೋದು. ನಮ್ಮ ಅಮ್ಮನ ತಮ್ಮ ಕಾಂತಣ್ಣ ಅಂತ ಕರಿತೀವಿ ಅವ್ರನ್ನ. ಸೊ ಎಲ್ಲರೂ ಆಲ್ಮೋಸ್ಟ್ ರಿಲೇಷನಲ್ಲೇ ಮದುವೆ ಆಗಿರೋದ್ರಿಂದ ಎಲ್ಲ ಮೊದಲೇ ಹೇಳ್ದಾಗೆ ಒಂದು ಕಡೆ ಸೇರಿದ್ವಿ ಅಂತ ಹೇಳಿದ್ರೆ ಈ ಕಡೆ ಆ ಗಂಡನ ಮನೆ ಕಡೆಯವರು ಬರ್ತಾರೆ, ಆ ಕಡೆ ಅಮ್ಮನ ಮನೆ ಕಡೆಯವರು ಬಂದಂಗೆ ಆಗುತ್ತೆ. ಅವರು ಕೂಡ ಬಂದು ಶಾಸ್ತ್ರನ ಮಾಡ್ತಾಯಿದ್ದಾರೆ. ನೆಕ್ಸ್ಟು ನಮ್ಮ ಅತ್ತೆ ಮಾವ ಮಾಡ್ತಾ ಇರುವಂಥದ್ದು ಶಾಸ್ತ್ರ. ಸೊ ಅಷ್ಟೋ ತನಕ ಕರೆಂಟ್ ಇರಲಿಲ್ಲ. ಅವ್ರು ಶಾಸ್ತ್ರ ಮಾಡೋಕ್ಕೆ ಬಂದಾಗ ಕರೆಂಟ್ ಬಂತು. ನಾನೇನು ಸ್ಯಾರಿ ತೊಗೊಂಡೋಗಿದ್ದೆ ಅದು ನಮ್ಮ ಅತ್ತೆ ಮಾವ ಏನು ತೊಗೊಂಡು ಬಂದಿದ್ರಲ್ಲ ಅದರಲ್ಲೇ ಅದೇ ಪ್ಲೇಟಲ್ಲೇ ನಾನು ಇಟ್ಟಿದ್ದೆ. ಯಾಕೆಂದರೆ ಫ್ರೂಟ್ಸ್ ಎಲ್ಲ ನಾನೇನು ಜಾಸ್ತಿ ತೊಗೊಂಡೋಗಿರಲಿಲ್ಲ, ಜಸ್ಟ್ ಬನಾನ ಅಷ್ಟೇ. ಇಲ್ಲಿಂದ ಹೋಗುವಾಗಲೇ ಲೇಟಾಯಿತು. ಹಿಂದಿನ ದಿನ ಕೂಡ ನನಗೆಲ್ಲೂ ಹೊರಗಡೆ ಹೋಗೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಹೋದರೂ ಕೂಡ ಅಲ್ಲಿ ನಾನು ತೊಗೊಂಡು ಬರೋಕ್ಕೂ ನಂಗೆ ಟೈಮ್ ಆಗಿರಲಿಲ್ಲ. ಸೊ ಹಂಗಾಗಿ ಏನು ತೊಗೊಂಡೋಗಿದ್ದೆ ಅದನ್ನು ನಮ್ಮ ಅತ್ತೆ ಏನು ಪ್ಲೇಟ್ ಜೋಡಿಸಿಟ್ಟಿದ್ರು ಅದರ ಮೇಲೆ ನಾನು ಸ್ಯಾರಿನ ಇಟ್ಬಿಟ್ಟು ಅವಳಿಗೆ ಕೊಟ್ಟಿದ್ದಂಥದ್ದು. ಹಾಗಾಗಿ ವೆಯ್ಟ್ ಜಾಸ್ತಿ ಆಗಿಬಿಟ್ಟಿತ್ತಲ್ವ, ನಾನೇ ಎತ್ಕೊಳ್ಳೋಣ ಅಂಥೇಳಿ ನಿಂತ್ಕೊಂಡೆ ನಮ್ಮ ಅತ್ತೆ ಮಾವ ಇಬ್ರಿಗೂ ಕೂಡ.
ಇದೇನಲ್ಲ.
ಇನ್ನೇನ ಆಸೆ ಇದ್ರೆ ಕೇಳ್ಕೊಬಿಡು ಇವತ್ತೇ ಎಲ್ಲಾರ್ಗು ಹಂಗೆ.
ನೀನ್ ಚಿಕ್ಕ
ಅಪ್ಪು ಫುಲ್ ತಿನ್ಬೇಕು.
ತಕೊಳ್ಳಿ ತಕೊಳ್ಳಿ, ಎಲ್ಲ ತಗೊಳ್ಳೋದಾ?
ಎಲ್ಲ ಇನ್ನೇ ಒಬ್ಬೊಬ್ರದ್ದಾಗ್ಲಿ ಇನ್ನೇನು.
ಮಧ್ಯಾಹ್ನ ಬಿಟ್ಕೊಳ.
ಕರ್ಜಿಕಾಯಿ ಕೊಟ್ಬಿಡು, ಕರ್ಜಿಕಾಯಿ.
ಮೂಸಂಬಿ ಮೂಸಂಬಿ ತಿನ್ಸ್ಬೇಕು.
ಬಿಡ್ಸ್ಬೇಕದು.
ಅವರ ಮೆತ್ತಿ ಮಡಿಕ ಅಲ್ಲೇ ಸೈಡ್ಗೆ,
ಅವಳು ಹಂಗೆ ಚಿಪ್ಪೆ ಸಮೇತನ ಹಾಕ್ಕೊಂಡು ತಿನ್ಬಿಡ ಚಿನ್ನು.
ಅವರ ಮೆತ್ತಿ ಸೈಡಿಗೆ ಮಡಿಕಳಂತೆ.
ನಿನ್ನ ತಮ್ಮ
ಅವಳು
ಅಲ್ಲ, ನಿನ್ ತಮ್ಮ ತಿನ್ನಿಸ್ತಾನೆ ಮೂಸಂಬಿನ, ಹಂಗೆ ಚಿಪ್ಪೆ ಸಮೇತ ಹಾಕ್ಕೊಂಡು ತಿನ್ಕೊಂಬಿಡತ್ತಾಗೆ.
ಚಿಂಟು, ಚಿಂಟು ಬಾಯಿಲಿ.
ಅದೇ 10 ನಿಮಿಷಕ್ಕೆ ಮುಂಚೆ ಬರ್ಬೇಕು. ಬಳೆ
ಯಾವ್ದಾದ್ರು.
ಕಾಯಿ ಪೂರ್ಣ ಫಲ ಕಾಯಿ.
ಏ ಇರು ಗೀತಾ, ಒಂದ್ ನಿಮಿಷ ಇರು.
ನಮ್ಮ ಅಕ್ಕ ನೋಡು ಫುಲ್
ಅಮ್ಮ ಐತೆ ಬ್ಯಾಕ್ ಡ್ರಾಪ್ ತಾಯಿ, ಸಣ್ಣಕ್ಕಿದ್ದೀನಿ ಅಂತ ಅದೆಲ್ಲ ಬಿಡಕ್ಕ, ಅದು ಅಲ್ಲಾಡ್ದಂಗ್ ನಿಲ್ಸವ್ರೆ ಬಿಡಿ.
ನಾವು ಕಷ್ಟಪಟ್ಟು ಬೆಳಗ್ಗೆಯಿಂದ ನಿಲ್ಸ್ಕೊಂಡಿದೀವಿ ಬ್ಯಾಕ್ ಡ್ರಾಪ್ನ.
ಒಳ್ಳೆ ಐಡಿಯಾ ಮಾಡಿದ್ಯಾ ಬಿಡು.
Thank you. ನಾವು ಮನೆ ಕಟ್ಟಿದ್ದು ಪೈಪ್ ನಲ್ಲಿ ರೆಡಿ ಮಾಡ್ಕೊಂಡ್ಬಿಟ್ಟಿದೀವಿ ಅಂದ್ರೆ ಮಿಕ್ಕಿರೋ ಪೈಪ್
ಪೈಪ್ನೆಲ್ಲ ಇಡ್ತಾಳೆ. ಸೂಪರ್. ಏಯ್ ಬಳಸ್ಕಳೆ.
ಸ್ವಲ್ಪ ಸ್ವಲ್ಪ ಇಕ್ರಿ.
ಬೆಳೆಯಪ್ಪ ಹೇಳ್ತೀನಿ ಸರಿಯಾಗಿ.
ನಮ್ ಬಾವ ಬೊಂಗುಳ್ಗುಂಟೆ ಮಾರಮ್ಮನ್ನೇ ಮಾಡೋದು.
ಏಯ್ ಚೆನ್ನಾಗಿರುತ್ತೆ.
ಬಾವ ಒಂದೇ ಒಂದ್ ಚಿಕ್ಕದಿಕ್ಕು ಬಾವ.
ಒಬ್ಬ ಒಂದಲ್ಲಿ ದೊಡ್ಡ ಹೂವ ಇದೆ ನೋಡು, ಅದಿಕ್ಕು. ನಮ್ಮನೇಲಿ ದಾಸವಾಳ ಬಿಟ್ಟಿದ್ಯಲ್ಲ.
ಏ ಯಾವ್ದೇ ಅಕ್ಕ ನಿಂದು?
ಲೈನ್ ಇಕ್ಕಿದೆ ಯಾರು?
ಹೋಗು. ಜುಯ್ ಅಂತ ಹೋಗು, ಜುಯ್ ಅಂತ ಹೋಗು, ಹೋಗು.
ಅದು ಅಲ್ಲೈತೆ.
ಒಂದ್ ಚಪ್ಪಲಿ.
ಅವಳಿಗೆ
ಹೋಗತ್ತೆ, ಅವ್ರು ಮಾಡ್ಲಿಲ್ಲ, ಅವ್ರು ಮಾಡ್ತಾರೆ.
ಅಕ್ಕ ಸೀರೆ ನಿಮ್ಗೆ ಗೊತ್ತು.
ಕಳ್ಸಕ್ ಯಾರು ಪೂಜೆ ಮಾಡಿಲ್ವಾ?
ಬಳೆ
ಅವಳ ಕಾಸು ಪೂಜೆ ಮಾಡಿ.
ಜಾಸ್ತಿ ಎತ್ಕೋ ಬಳೆನ.
ಏ ಸುಮ್ಮನೆ.
ಎರಡೆರಡು ಯಾರು ಅದು ಇಷ್ಟು ಜೋರ ಈಗ ಬಂದ್ರ?
ಇನ್ನ ಸಮಾಧಾನ
ಯಾವ ಮನೆದಲ್ಲಿ ಬಂದ್ರಿ? ಹೌದಾ? ಏನೋ ಮಗಳು
ಓ, ಚೆನ್ನಾಗಿದ್ದೀರಾ?
ಜ್ಯೋತಿ ಅಲ್ಲಿ.
ಏನು ಜ್ಯೋತಿ?
ಮಗಳು ಬರ್ಲಿಲ್ಲ.
ಆ, ಕಾಡ್ಲೇ ಇಲ್ಲ ರೀ ನೀವು ಬಂದಿದ್ದು. ಹೌದಾ?
ಕೂತ್ಕೋ ಅಲ್ಲಿ, ಇಲ್ಲಿ ಕೂಚು.
ಹೌದಾ?
ಮರ್ತೋಗಿದ್ದಾನೆ ಮತ್ತೆ.
ಯಾವ್ದೋ ಸಡನ್ ಸಡನ್ ಅಂತ ಎಲ್ಲ.
ಈ ಕಡೆ ನೋಡಿ, ಈ ಕಡೆ ನೋಡಿ.
ಹೋಗಿ ಮಾಡೋ. ಕೊಡಿ ಅವಳ ಕೈಗೆ, ಮನ್ಕೊಂಡಿರ್ಲಿ ಸೋಮನ್ ಕೈಗೆ.
ಎಲ್ಲಿ ಜೋಡಿ ಬಂದಿದ್ದ?
ನೆಕ್ಸ್ಟ್ ಟೈಮ್ ಮನೆಗೆಲ್ಲ ಆಗೋಕ ತೊಳಿಬೇಕಲ್ಲ.
ಸೊ ಇವ್ರು ಬಂದು ಗೊತ್ತೇ ಇರುತ್ತೆ ಅಣ್ಣ ಅತ್ತಿಗೆ. ಅತ್ತಿಗೆ ಬಂದುಬಿಟ್ಟು ಯಜಮಾನ್ರು ಅಕ್ಕ ಆದರೆ ಅಣ್ಣ ಬಂದುಬಿಟ್ಟು ದೊಡ್ಡಮ್ಮನ ಮಗನೇ ಆಗಬೇಕು ನನಗೆ. ಸೊ ಇದೇ ಥರ ರಿಲೇಷನಲ್ಲೇ ಮದುವೆ ಆಗಿರೋದು. ಹೇಳ್ತಾ ಹೋದರೆ ನಿಮಗೆ ಕನ್ಫ್ಯೂಸ್ ಆಗಿಬಿಡುತ್ತೆ, ಯಾರು ಯಾರನ್ನ ಮದುವೆ ಮಾಡ್ಕೊಂಡಿದ್ದಾರೆ, ಯಾರು ಹೆಂಗೆ ಏನು ಅಂಥೇಳಿ. ಸೊ ಅದೇ ಹಾಗಾಗಿ ಜಾಸ್ತಿ ವಿವರಿಸಿ ಏನು ಹೇಳೋಕ್ಕೋಗಲ್ಲ, ಜಸ್ಟ್ ಹೇಳ್ಕೊಳ್ತಾ ಹೋಗ್ತೀನಿ. ಇವರು ಮತ್ತು ಜೀವನ್ ಅಮ್ಮ ಏನಿದ್ದಾರೆ, ಮಮ್ಮಿ ಏನಿದ್ದಾರೆ, ಅವರೆಲ್ಲ ಸ್ವಂತ ಅಣ್ಣ ತಂಗಿನೇ ಆಗಬೇಕು. ಅಕ್ಕ ತಮ್ಮ ಅಣ್ಣ ತಂಗಿ ಮೂರು ಜನ ಆಗುವಂಥದ್ದು. ಸೊ ಅದಾದಮೇಲೆ ನೆಕ್ಸ್ಟು ಶಶು ಕೂಡ ಬಂದಿದ್ದಾರೆ, ನಮ್ಮ ಅತ್ತಿಗೆ ಅಣ್ಣ ಅತ್ತಿಗೆ ಮಗ. ನೆಕ್ಸ್ಟ್ ಬಂದ್ಬಿಟ್ಟು ನಮ್ಮ ಭಾವ ಬಂದರು, ಅವರು ಕೂಡ ಬಂದು ಶಾಸ್ತ್ರನ ಮಾಡ್ತಾಯಿದ್ದಾರೆ. ಸೊ ಭಾವ ಅಂತ ಹೇಳಿದ್ರೆ ಹಸ್ಬೆಂಡ್ ಅಣ್ಣ ಇವರು. ಅವರ ಮದುವೆ ಆಗಿರೋರು ಕೂಡ ನನ್ನ ಓರ್ಗಿತಿ ಏನಿದ್ದಾರಲ್ಲ ಅವರು ನನ್ನ ದೊಡ್ಡಮ್ಮನ ಮಗಳೇ. ಅವ್ರು ಬಂದ್ಬಿಟ್ಟು ಅವ್ರದ್ದು ತಮ್ಮನ ಮದುವೆಗೆ ನಾನು ಹೋಗಿದ್ದಂತ, ಅಂದರೆ ನನ್ನ ಕಸಿನ್ ಬ್ರದರ್ ಮದುವೆಗೆ ನಾನು ಲಾಸ್ಟ್ vlog ಆದಮೇಲೆ ಹೋಗಿದ್ದಂಥದ್ದು. ಅವರು ಮದುವೆ ಬ್ಯುಸಿನಲ್ಲಿ ಇದ್ದಿದ್ದರಿಂದ ಬರೋದಕ್ಕೆ ಆಗಿರಲಿಲ್ಲ ಫಂಕ್ಷನ್ಗೆ. ಭಾವ ಬಂದ್ಬಿಟ್ಟು ಶಾಸ್ತ್ರಗಳನ್ನೆಲ್ಲ ಮಾಡ್ತಾಯಿದ್ದಾರೆ. ಸೊ ಇಲ್ಲಿ ನಾನು ವೀಡಿಯೋ ವಾಯ್ಸ್ ಓವರ್ ಮಾಡ್ಬೇಕಾದ್ರೆ ಹಿಂದೆ ಏನೋ ಜಗಳ ನಡೀತಾ ಇದೆ. ಸೊ ಅದೇನಾದರೂ ಡಿಸ್ಟರ್ಬೆನ್ಸ್ ಇರ್ಬೋದು ಅಂತ ಅಂದ್ಕೊಳ್ತೀನಿ. ಸಾರಿ, ಆ ಥರ ಏನಾದರೂ ಡಿಸ್ಟರ್ಬೆನ್ಸ್ ಇದ್ದರೆ. ಇವ್ರು ಬಂದ್ಬಿಟ್ಟು ನನ್ನ ದೊಡ್ಡಮ್ಮನ ಮಗನೇ ಸ್ವಾಮಿ ಅಣ್ಣ ಅಂತ ಏನು ಹೇಳ್ತೀನಲ್ಲ, ಅವ್ರ ತಮ್ಮ ರಘು ಅಣ್ಣ ಇವರು. ರಘು ಅಣ್ಣ ಮತ್ತು ಅವ್ರ ವೈಫು ಲಕ್ಷ್ಮಿ ಅಂಥೇಳಿ, ಅವರು ಕೂಡ ಜೀವನಿಗೆ ಸ್ವಂತ ಸೋದರತ್ತೆ ಸೋದರ ಮಾವ ಆಗಬೇಕು, ನನಗೆ ದೊಡ್ಡಪ್ಪನ ಮಗ ಅಣ್ಣ ಆಗಬೇಕು. ಅದಾದಮೇಲೆ ಪ್ರಿಯಾಂಕಾ ಅವ್ರ ಅತ್ತೆ ಮಾವ ಶಾಸ್ತ್ರ ಮಾಡೋದಕ್ಕೆ ಬಂದರು.
ನೀನ್ ಆಸೆ ಹಿಂದೆ ಇಟ್ಕೊಂಡಿದೀನಿ, ಒಳ್ಳೆ ಪಾರ್ಟಿ ಕೊಡು.
ಅಲ್ಲಿ ಹಿಂದೆಗಡೆ ಅಮ್ಮನೇ ಕಾಣಿಸ್ತಾ ಇಲ್ಲ, ಇವಳೇ ಮುಚ್ಕೊಬಿಟ್ಟವಳೆ.
ಅಲ್ಲ, ನೀವು ನಿಜವಾಗ್ಲೂ ಏನು ಕಾಣಿಸ್ತಿಲ್ಲ. ಸಾಕು ನಂಗೆ.
ಇನ್ನೂ ತೆಗಿತಾರೆ.
ಫೋಟೋ ಬೇಡವಾ?
ಅವಳಿಗೆ ಇಂಟ್ರೆಸ್ಟ್ ಅಂದ್ರೆ.
ಇಲ್ಲ ಇಲ್ಲ, ಫ್ಯಾನ್ ಹಾಕೋದಿಲ್ಲ. ಸುಮ್ಮನೆ ಎಲ್ಲ ಶಾಸ್ತ್ರ. ಎಷ್ಟ್ ಜನ ಬಂದವರೆಲ್ಲ
ಸೊ ಅದಾದಮೇಲೆ ಅಲ್ಲಿ ಬಂದಿರೋರೆಲ್ಲರೂ ಹಾಗೆ ಬಂದಂಗೆ ಬಂದಂಗೆ ಶಾಸ್ತ್ರಗಳನ್ನ ಕೂಡ ಮಾಡ್ತಾಯಿದ್ರು. ಸೊ ಎಲ್ಲರೂ ಗೊತ್ತಿರೋರೆ, ಎಲ್ಲರೂ ಚೆನ್ನಾಗಿ ಮಾತಾಡಿಸ್ಕೊಂಡು ಅದಾದಮೇಲೆ ನಮ್ಮನೆ ಮಕ್ಕಳುಗಳು ಮಾಡ್ತೀವಿ ಅಂತೇಳಿ ನಿಂತ್ಕೊಂಡ್ರು. ಅದರಲ್ಲೂ ನನ್ನ ಮಗ ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಮಾಡಿಬಿಡಪ್ಪ, ಊಟಕ್ಕೆ ಕೂಡ ಲೇಟಾಗುತ್ತೆ ಅಂತೇಳಿ ಅಂದರೆ ಅವನು ಇಲ್ಲ ನಾನು ಸಪ್ರೇಟಾಗೆ ಮಾಡಬೇಕು ಅಂತೇಳಿ ನಿಂತ್ಕೊಂಡು ಅದು ನಗು ಬರ್ತಾಯಿತ್ತು. ಅದು ಸಪ್ರೇಟಾಗಿ ಮಾಡಬೇಕಂತ ನಿಂತ್ಕೊಂಡಿದ್ದಕ್ಕೆ ಬೇರೆ ರೀಸನು. ಅವ್ನಿಗೆ ಅದನ್ನೇ ರೇಗಿಸ್ತಾ ಇದ್ದೆ ಅಲ್ಲಿ, ಏಕೆಂದರೆ ಅಲ್ಲಿ ಬಂದಿರೋರೆಲ್ಲ ಅಲ್ಲಿ ಏನೇನೆಲ್ಲ ತಿಂಡಿ ಮಾಡ್ಕೊಂಡು ಬಂದಿರಲ್ಲ ಅದನ್ನು ಅವಳಿಗೆ ತಿನ್ನಿಸ್ತಾಯಿದ್ರು. ಸೊ ಶಾಸ್ತ್ರ ಎಲ್ಲ ಮಾಡಿದ್ಮೇಲೆ ತಿನ್ನಿಸ್ತಾಯಿದ್ರು. ಹಂಗೆ ನನ್ನ ಮಗ ಕೂಡ ತಿನ್ನಿಸ್ಬಿಟ್ಟು ಅವನು ಎತ್ಕೊಂಡು ಬರೋದಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿದ್ದ. ಅದನ್ನು ನಾನು ಅವ್ನಿಗೆ ಹೇಳ್ತಾ ಇದ್ದೆ, ನೋಡಿ ಹಿಂಗೆ ಮಾಡ್ತಾನೆ ಅಂತ. ಅವ್ನು ಹಂಗೆ ಮಾಡ್ದ ಕೂಡ.
ಮಿಡಲ್ದು ಸೆಕೆಂಡ್ ಒನ್.
ಓಯ್ ಹೋಗತ್ತಾಗೆ
ಹಣೆ ಮೇಲೆ
ನಿನಗೂ ಬೇಕಂದ್ರೆ ಒಂದ್ ಎತ್ಕೊ ಮಕ್ಳೇ.
ಹೋಗತ್ತಾಗೆ ಹೋಗತ್ತಾಗೆ.
ಬೇಡ ಬೇಡ
ಅಪ್ಪು ಡ್ರೈ ಫ್ರೂಟ್ಸ್ ತಗೋ,
ಯಾರು ಸಿಕ್ಕಿದ್ರು ಕೂಡ.
ಡ್ರೈ ಫ್ರೂಟ್ಸ್ ಎತ್ಕೊಮ್ಮ.
ಅವನು ಅದೇ ಅದೇ ಕೊಡೋದವನು ತೋರಿಸ್ಬಿಟ್ಟು ಈಗ ನೋಡು,
ಎರಡ್ ತಟ್ಟೆ ತೋರಿಸ್ಬೇಕು, ನೀವೇನ್ ತೋರಿಸ್ತಾನೆ ಇದೀಯ ಎಲ್ಲ.
ಅಲ್ಲ ಮೆತ್ತಿಗೆ ಹಿಂಗೆ ಇಟ್ಬಿಟ್ಟು ಎತ್ಕೋಬರಕ್ಕೆ.
ಅಲ್ಲ, ಎಲ್ಲಾ ತಟ್ಟೆನೂ ತೋರ್ಸ್ ತೋರ್ಸ್ ಒಂದೊಂದ್ ಎತ್ಕೊಬಿಡೋಣ ಅಂತ. ಅದ್ ನಾನ್ ಇವೆಲ್ಲ ತೋರ್ಸಿದೀನಿ, ಇವೆಲ್ಲ ನೆನಪಾಗ್ಲಿ.
ಕಿವಿ
ನನ್ ಮಗ
ಸುಷ್ಮಾ, ನೀನ್ ಒಬ್ನೇ ಹೋಗ್ಕೊಟ್ಟು
ಈಗ ನೋಡ್ದಾ ನೋಡ್ದಾ,
ಲೇ ಕಳ
ಕಳ್ಳ ಕಳ್ಳ.
ಅವ್ವ, ನೀನ್ ಹೋಗು, ನಾನ್ ನಿನಗೇನೋ ಒಂದ್ ಸರ್ಪ್ರೈಸ್.
ದೊಡ್ಡ ತಟ್ಟೆಲಿ ಇಟ್ಟಿದ್ದು.
ತಗೊಮ್ಮ ತಗೊಮ್ಮ,
ಕೈಗೆ ಕೊಡ್ತಾವನೆ. ಹಿಡ್ಕೊಬಿಡು ಎಲೆನ.
ಏ ಇರಮ್ಮ, ಇರು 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 ಇರು.
ಕುಂಕುಮ ಇಲ್ಲ
ಕುಂಕುಮನ ಮೂಗಿಗೆಲ್ಲ.
ಬೇಡ ನಂಗೆ.
ಹಾ, ನಾನು ಹೇಳಿದ್ನಲ್ಲ.
ಹಂಗೆ ಇಟ್ಕೊಂಡ್ ಫೋಟೋ ಹೊಡ್ಸ್ಕೊಳಪ್ಪ, ಇಟ್ಬಿಡು.
ಓ ಜೋರಾಗೆ
ಏನ್ ಮಾಡಿದೆ? ಆಶೀರ್ವಾದ ಮಾಡ್ದ.
ಬೀಟ್ಲೆಸ್ ಕೊಡ್ತಾ ಇದೀಯ ಹುಡುಗನ್ ಜಯಂತಿ.
ಎಲ್ಲ ತೋರ್ಸಿರೋದ್ನೇ ತೋರ್ಸ್ತಾವ್ರಲ್ಲ,
ಬಿಡು, ಎಲ್ಲ ಆಯ್ತು ಬಿಡು
ಬಾಳೆಹಣ್ಣೆ
ಇನ್ ಯಾರು ತೋರ್ಸಿಲ್ಲ ಅಂತ ಮತ್ತೆ.
ಅಪ್ಪ.
ಅವ್ವ, ನೀಟಾಗಿ ಹರಡ್ಕೊಬೇಕು ನಾ.
ಏ ಎತ್ಕೊಳ್ಳೆ ಆ ಕಡಲೆ ತಟ್ಟೆ.
ಹರ್ಕೊಂಬೇಡ, ಹರಡ್ಕೊ
ಅಕ್ಕ, ನನ್ ಮಾತ್ ಕಿವಿ ಕೇಳಿಸ್ಕೊ ಫಸ್ಟು.
ನೀಟಾಗಿ.
ಇರೋ ಅಲ್ಲ ಆಡ್ತೀನಿ.
ಇರೋ ಒಂದ್ ನಿಮಿಷ
ಇರ್ಲಿ ಇರ್ಲಿ.
ಮಾಡ್ತಾ ಇರ್ಲಿ ಬಾ. ಹಾ ಹಾಕು, ಹಾಕೆ ಹಾಕೆ, ಮಡ್ಲುಗ್ ಹಾಕು.
ಆಯ್ಸಲ್ಲೇ ಕಂಡು ಹಿಡಿದ್ಬಿಟ್ಟು ನಮ್ಮ ಅಕ್ಕ.
ಮೇಡಮ್ ಅವ್ರು ಬಂದ್ರು.
ಅಕ್ಕಿ ಹಾಕು,
ಅಪ್ಪ ಅಂತೂ ಬೇಗ ಬಂದರು ಫಂಕ್ಷನ್ ಮುಗಿಯೋಕೆ ಮುಂಚೆ.
ಫುಲ್ಲು ಹಾಕು, ಫುಲ್ ಹಾಕ್ಬಿಡು.
ಬನ್ನಿ ಬನ್ನಿ.
ಬಳೆ ಹುಷಾರು.
ಮೂರ್ ಸತಿ ಎತ್ತಾಕೋ, ಮೂರ್ ಸತಿ ಎತ್ತಾಕ್ಬೇಡ.
ಕೊಡು, ಮಾತಾಡ್ಸು ಮಲ್ಲಿಗೆ, ಮಾತಾಡ್ಸು. ಯಾರು ಬಂದಿದ್ದಾರೆ ನೋಡು, ಕೊಡ್ತೀನಿ ಇರು.
ಇನ್ನೊಂದ್ ಸ್ವಲ್ಪ ಹಾಕ್ಬಿಟ್ಟು ಮೂರ್ ಸತಿ ಮಾಡ್ದ, ಇನ್ನೊಂದ್ ಸತಿ ಎತ್ತಿ ಖಾಲಿ ತಟ್ಟೆ ಇಡ್ಬೇಕಾ?
ಗೃಹಪ್ರವೇಶ ಎಲ್ಲ ಚೆನ್ನಾಗಾಯ್ತಾ?
ಅಷ್ಟೇ. ಒಂದೆರಡು ಹಣ್ಣು ಹಾಕು.
ಬೇಗ ಇಟ್ಕೋ ಅಲ್ಲಿ. ಇದನ್ನ ಎತ್ಕೊ.
ಎಲ್ಲ ಒಂದೊಂದು ಎತ್ಕೊಳ್ಳಿ.
ಸಾಕು ಸಾಕು, ಬೇಡ. ಕಟ್ಕೊಂಡು ಇಟ್ಕೋವ.
ಹಿಂಗೆ.
ಬೇಡ.
ಇಲ್ಲಿ ನಾನು ಯಾರು ಮಾತಾಡ್ಸ್ತೀನಿ ಇಲ್ಲ.
ಸೊ ಇನ್ನೇನು ಮಡ್ಲಕ್ಕಿ ಎಲ್ಲ ತುಂಬಿಟ್ಟು ಆರತಿ ಮಾಡಬೇಕು. ಆ ಒಂದು ಟೈಮಲ್ಲಿ ಸುಪ್ರಿಯಾ ಅವರು ಕೂಡ ಬಂದರು. ಸೊ ಅದನ್ನೇ ಅವ್ರಿಗೆ ರೇಗಿಸ್ತಾ ಇದೆ, ಪ್ರಿಯಾಂಕಾ ಫಂಕ್ಷನಲ್ಲಿ ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು ಬಂದಿದ್ದು, ಬಟ್ ಈ ಫಂಕ್ಷನ್ಗೆ ಕರೆಕ್ಟ್ ಟೈಮ್ಗೆ ಅಟೆಂಡ್ ಮಾಡಿದ್ದೀರಾ ಅಂತೇಳಿ ಹೇಳ್ತಾ ಇದ್ದೆ. ತುಂಬಾ ಖುಷಿ ಆಯಿತು ಅವ್ರನ್ನ ಮೀಟ್ ಮಾಡಿ. ತುಂಬ ಚೆನ್ನಾಗಿ ಮಾತಾಡ್ತಾರೆ, ಫ್ಯಾಮಿಲಿ ಥರನೇ ಫೀಲ್ ಆಗುತ್ತೆ. ಸೊ ಅವರು ಕೂಡ ಇವಾಗ ಶಾಸ್ತ್ರನ ಮಾಡ್ತಾಯಿದ್ದಾರೆ.
ಬಾ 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 ನಿಂಗೆ.
ಸಿಂಬಾ, ಅಲ್ಲಿ ಬಿಸ್ಕೆಟ್ ಇಡೋದಕ್ಕೆ ಬಿಸ್ಕೆಟ್ ಇಡು.
ಇನ್ನೊಂದು ಇಟ್ಕೊಳ್ಳಿ.
ಜ್ಯೂಸ್ ಇಲ್ಲಿ.
ಅಲ್ಲಿ ಅಲ್ಲಿ ಆಂಟಿ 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 ಏನ್ ಮಾಡ್ತಾರೆ ನೋಡು.
ಕುಂಕುಮ ಬಿಸ್ಕೆಟ್.
ನೀನು ನೋಡ್ಕೊ. ನೀನು ಪಕ್ಕ ನೋಡ್ತಾ ಇದೀಯ.
ಹಿಂದೆ ಇಟ್ಟವಳ.
ಹಿಂದೆ ಇಲ್ಲ, ಬಿಟ್ಟೆ ಬಿಟ್ಟವಳೆ.
ಇಲ್ಲ, ಅಲ್ಲಿ
ಇಲ್ಲ, ಓಪನ್ ಆಗಿದೆಯಲ್ಲ, ಸುಟ್ಕೊಬಿಡುದು.
ಇಲ್ಲ ಇಲ್ಲ, ಸುತ್ತೈತೆ, ಕಟ್ಟೈತೆ ಕಟ್ಟೈತೆ ಕಟ್ಟೈತೆ.
ಒಳ್ಳೇದಾಗ್ಲಿ ಗುರು ಬೇಬಿ.
ಕಂಗ್ರಾಚುಲೇಷನ್ಸ್, ಗರ್ಲ್ ಬೇಬಿ ಆಗ್ಲಿ. ನಿಮ್ಮ ಮಗಳಾದ್ರೂ ಬಂದು ನನ್ನ ಮಕ್ಳಿಗೆ ರಾಖಿ ಕಟ್ಲಿ.
ಎಲ್ಲರೂ ವೋಟ್ ಮಾಡಿದ್ರೆ ಗರ್ಲ್ ಆಗುತ್ತೆ.
ಅಲ್ಲ ಹೋಗ್ಲಿ.
ಎಲ್ರು ಬಾಯಿ
ಯಾವ ಬೇಬಿ ಆಗುತ್ತೆ?
ಒಬ್ರು ಈ ಕಡೆ ಬನ್ನಿ.
ಒಬ್ರು ಈ ಕಡೆ ಹಾಡು ಹೇಳ್ಬೇಕು. ಇಲ್ಲ ಇಲ್ಲ ಇಲ್ಲ, ಹಾಡು ಹೇಳು.
ಆರತಿ ಎತ್ತೀರೆ ಮುದ್ದು ಲಕ್ಷ್ಮಿಗೆ, ನಮ್ಮ ಮಹಾಲಕ್ಷ್ಮಿಗೆ, ನಮ್ಮ ಸಂತಾನ ಲಕ್ಷ್ಮಿಗೆ.
ಸಂತಾನ ಲಕ್ಷ್ಮಿಗೆ, ನಮ್ಮ ಮೇಘನ ಲಕ್ಷ್ಮಿಗೆ, ನಮ್ಮ ಲಕ್ಷ್ಮಿಗೆ, ನಾನು ಅವಳು ಗಾಯತ್ರಿ.
ಪದ್ಮಾವತಿ ಲಕ್ಷ್ಮಿಗೆ. ಆಯ್ತು, ಅಮ್ಮನ ಹೆಸರು ಹೇಳಿದ್ದು ಎಲ್ಲಾರು. ಆಯ್ತಮ್ಮ.
ಎಲ್ಲೋಡಿ ಎಲ್ಲರೂ.
ಎಲ್ಲ ಫೋಟೋ ಅಂತ ನೋಡಿ.
ತಗೋ ಇದು.
ಕೆಳಗಡೆ.
ಒಂಚೂರು ಬಟ್ಟೆ
ಏನೋ ಕೊಡ್ತೀನಿ ಬಾ.
ಹಾ, ಪಾಪ ಅವಳು ತರ್ಕೋತಾವಳ ಆ ಕಡೆಗೆ.
ಇರೋ ಇರೋ, ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು.
ಏ ಚಿಂಟು ಕೊಟ್ ಕಳ್ಸು ಅಲ್ಲ.
ಕೆಳಗಡೆ ಬನ್ನಿ.
ಕೆಳಗಡೆ ಹೋಗಿ ಚೆಂಬಿಟ್ಟು
ಚಿಂಟು ಓಡೋಗ, ನೆನೆ ಹೋದಲ್ಲ ಬೇಬಿಗ ಹಿಂಗೆ ಬೇ ಹೋಗೋ ಮೆಟ್ಲತ್ತಕ್ಕಾಗ.
ಸೊ ಆರತಿ ಎಲ್ಲ ಆದಮೇಲೆ ಎಲ್ಲರೂ ಅವ್ರವ್ರ ಫ್ಯಾಮಿಲಿ ನಿಂತ್ಕೊಂಡು ಫೋಟೋ ಕೂಡ ತೆಕ್ಕೊಂಡಿದ್ವಿ.
ಅಲ್ಲಿ ಕ್ಯಾಮ್ರಾ ಹಿಂದೆ ನೋಡ್ತಾ ಇದ್ದೀನಿ. ಚೆನ್ನಾಗೈತೆ. ಕುಡೀರಿ.
ಚೇರ್ಗಳು ಕೊಡ್ಲಾ?
ಇಲ್ಲ, ಜಾಗ ಆಗಲ್ಲ ಅಷ್ಟೇ.
ಸೊ ಫೋಟೋಸ್ ಎಲ್ಲ ಆದಮೇಲೆ ಊಟಕ್ಕೆ ಕೂಡ ಅರೇಂಜ್ ಆಗಿತ್ತು. ಎಲ್ಲರೂ ಕೂಡ ಊಟಕ್ಕೆ ಕೂಡ ಹೋದರು. ಹೋಗ್ಬಿಟ್ಟು ಒಂದು ರೌಂಡ್ ಎಲ್ಲರೂ ಮಾತಾಡಿಸ್ಕೊಂಡು ಮಾತಾಡಿಸ್ಕೊಂಡು ನಾನು ಬಂದೆ ಮೇಲಕ್ಕೆ. ಅದಾದಮೇಲೆ ಎಲ್ಲರದು ಊಟ ಆದಮೇಲೆ ನಾವು ಫ್ಯಾಮಿಲಿಯವರೆಲ್ಲ ಕೂತ್ಕೊಂಡು ಒಟ್ಟಿಗೆ ಊಟ ಕೂಡ ಮಾಡಿದ್ವಿ. ಸೊ ಅದನ್ನೆಲ್ಲ ಒಂದು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ನ ಶೇರ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ಊಟ ಎಲ್ಲ ಆದಮೇಲೆ ಫುಲ್ಲು ಏನೋ ಒಂಥರ ಗೊತ್ತಿಲ್ಲ, ಅದು ಫಂಕ್ಷನ್ನು ಊಟ ತಿಂದ ಮೇಲೆ ಆ ಥರ ಆಗುತ್ತಾ ಏನೋ ಗೊತ್ತಿಲ್ಲ, ಒಂಥರ ಟಯರ್ಡ್ ಫೀಲ್ ಆಗ್ತಾಯಿತ್ತು. ಸೊ ಹಂಗೆ ಮಾತಾಡಿಕೊಂಡು ಒಂದಷ್ಟು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಈವ್ನಿಂಗ್ವರೆಗೂ ಅಲ್ಲೇ ಇದ್ದೆ ನಾನು. ಎಲ್ಲರೂ ಕೂಡ ಅಲ್ಲೇ ಇದ್ವಿ ಈವ್ನಿಂಗ್ವರೆಗೂ. ಮಾತಾಡಿಕೊಂಡು ಅಲ್ಲಿಂದ ಮನೆಗೆ ಬಂದ್ವಿ. ಸೊ ಮನೆಗೆ ಬಂದಮೇಲೆ ಮತ್ತೇನು ನಾನು ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಈ ಒಂದು ಸೀಮಂತದ vlog ಏನಿದೆ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ಈ ಒಂದು vlog ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.
ನೋಡಿ ನೋಡಿ ಫ್ರೆಂಡ್ಸ್, ಬರೀ ಗಂಡ್ಮಕ್ಳು ಗುಡ್ಡೆ ನಮ್ಮ ಮನೇಲಿ.
ಮಲ್ಕೋತಾ ಇದ್ಲು. ಅದಕ್ಕೆ ಹೆಣ್ಮಗು.
ಅದಕ್ಕೆ ನಮ್ ಮೇಘ ಒಂದ್ ಹೆಣ್ಮಗು ಆಗ್ಲಿ ಅಂತ ಬೇಡ್ಕೊತಾ ಇದೀವಿ.
ಓಕೆ ಓಕೆ, ಆಗುತ್ತೆ ಬೇಗ.
ನಿನ್ ಗಂಟೆ ಮನಕ.